ನಮಸ್ಕಾರ ಎಲ್ಲರಿಗೂ boss, welcome back to Sagar stories. ಮಗ್ಗ ಯುವರಾಜ್ ಸಿಂಗ್ ಅವರ ತಂದೆ ಯೋಗರಾಜ್ ಸಿಂಗ್ ಅವರು ತರಾವರಿ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ. ಅದು ಯುವರಾಜ್ ಸಿಂಗ್ ಮೇಲೆ ಕೊಟ್ಟಿದ್ದಾರೆ, ಕಪಿಲ್ ದೇವ್ ಅವ್ರ ಮೇಲೆ ಕೊಟ್ಟಿದ್ದಾರೆ, ಎಂ ಎಸ್ ಧೋನಿ ಅವ್ರ ಮೇಲೆ ಕೊಟ್ಟಿದ್ದಾರೆ. ಫಸ್ಟೇ ಹೇಳ್ತಾ ಇದ್ದೀನಿ, ಡಿಸ್ಕ್ಲೈಮರ್ ಇದು, point to be noted. Yuvraj ಸಿಂಗನೇ ಹೇಳ್ಬಿಟ್ಟಿದ್ದಾರೆ, ಒಂದು ಕಾಲದಲ್ಲೇ ಹೇಳ್ಬಿಟ್ಟಿದ್ದಾರೆ. ಅವ್ರು ಯಾವಾಗ ಎಂ ಎಸ್ ಧೋನಿ ಬಗ್ಗೆ ಬಾಯಿಗೆ ಬಂದಂಗೆಲ್ಲ ಸ್ಟೇಟ್ಮೆಂಟ್ಗಳು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅವಾಗಲೇ ಹೇಳ್ಬಿಟ್ರು, ನಮ್ಮ ಅಪ್ಪಂಗೆ ಮೆಂಟ್ಲಾಗೋಗ್ಬಿಡಿ, ನಮ್ಮ ಅಪ್ಪಂಗೆ ತಿಕ್ಲಿಡ್ದ್ಬಿಟ್ಟೈತೆ, ನಮ್ಮ ಅಪ್ಪ ಹೇಳಿದ ಮಾತು ಯಾವುದು ಸೀರಿಯಸ್ ಆಗಿ ತಗೊಳಕ್ಕೆ ಹೋಗ್ಬಿಡಿ ಅಂತ ಅವ್ರು ಅವಾಗಲೇ ಹೇಳ್ಬಿಟ್ಟಿದ್ರು. ಸೊ ಇವಾಗಲೂ ಕೂಡ ಅದೇ ಥರ ಸ್ಟೇಟ್ಮೆಂಟ್ಗಳು ಬಂದಿದೆ. ಎಂ ಎಸ್ ಧೋನಿ ಅವ್ರ ವಿಚಾರಕ್ಕೆ ಬರ್ತೀನಿ ಗುರು. ಫಸ್ಟು ಎಂ ಎಸ್ ಧೋನಿ ಅವರ ಬಗ್ಗೆ ಏನು ಮಾತಾಡೋಕೆ ಹೋಗಿಲ್ಲ. ಯುವರಾಜ್ ಸಿಂಗ್ ಬಗ್ಗೆ ಹೆಂಗೆ ಹೇಳಿದ್ರು ಅಂತಂದ್ರೆ, ಯುವರಾಜ್ ಸಿಂಗ್ ಕೆರಿಯರ್ ಎಂಡ್ ಮಾಡಿದ್ದು, ಯುವರಾಜ್ ಸಿಂಗ್ ಕೆಳಗಡೆ ಬೀಳೋದಕ್ಕೆ, ಯುವರಾಜ್ ಸಿಂಗ್ ಏನೇನಾಗುತ್ತೋ ಎಲ್ಲದಕ್ಕೂ ಎಂ ಎಸ್ ಧೋನಿನೇ ಕಾರಣ, ಎಂ ಎಸ್ ಧೋನಿ ಹೆಂಗೆ ಹಿಂಗೆ ಅದು ಇದು ಅದು ಇದು ಅಂತ ಸಿಕ್ಕಾಪಟ್ಟೆ ಉಗ್ದಾಕ್ಬಿಟ್ಟಿದ್ರು ಧೋನಿಗೆ. ಸೊ ಇವತ್ತು ಅಂದರೆ ನಿನ್ನೆ ಮಾಡಿದಂಥ ಒಂದು ಇಂಟರ್ವ್ಯೂಲಿ ಒಂದು ಇಂಟರ್ವ್ಯೂ ಅವ್ರದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಯಾರೋ ಒಬ್ರು ಚಾನಲ್ ಅವರು ಮಾಡಿದ್ರು ಅವ್ರದ್ದು ಇಂಟರ್ವ್ಯೂನ. ಆದರೆ ಹೇಳಿದರೆ ಎಂ ಎಸ್ ಧೋನಿ ದೇವ್ರಂಥ ಮನುಷ್ಯ, ಎಂ ಎಸ್ ಧೋನಿ ಅಂತ ಕ್ಯಾಪ್ಟನು ಇನ್ನೊಬ್ರು ಇಲ್ಲ, ಮೋಟಿವೇಟೆಡ್ ಕ್ಯಾಪ್ಟನ್, ಸಿಕ್ಕಾಪಟ್ಟೆ ಮೋಟಿವೇಶನ್ ಕೊಡ್ತಾಯಿದ್ರು. ಯುವರಾಜ್ ಸಿಂಗೇ ಆಗಿರಲಿ ಯಾರಿಗೇ ಆಗಿರಲಿ, ನಾನು ನೋಡಿರೋ ಪ್ರಕಾರ ಎಂ ಎಸ್ ಧೋನಿ ಒಳ್ಳೆ ಮನುಷ್ಯ ಅನ್ನೋ ಥರ ಹೇಳಿದ್ದಾರೆ ಗುರು. ಇವರೇನೆ ಈ ಹಿಂದೆ ಹೆಂಗೆ ಬಾಯಿಗೆ ಬಂದಂಗೆ ಥರ ಅವ್ರಿ, ನಾನು ಯಾರನ್ನ ಕ್ಷಮಿಸಿದ್ರು ಎಂ ಎಸ್ ಧೋನಿನ ಕ್ಷಮಿಸೋದಿಲ್ಲ, ಯುವರಾಜ್ ಸಿಂಗ್ ಕೆಳಗಡೆ ಬೀಳೋದಕ್ಕೆ ಅವರೇ ಕಾರಣ, ಯುವರಾಜ್ ಸಿಂಗ್ ಟೀಮಿಂದ ಈಚೆ ಕಡೆ ಬರೋದಕ್ಕೆ ಅವರೇ ಕಾರಣ, ಹಂಗೆ ಹಿಂಗೆ ಅದು ಇದು ಇದು ಅದು ಅಂತ ಬೆಜ್ಜಾನ್ ಥರ ಅವ್ರಿಗೆ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ರು. ಇದನ್ನು ನೋಡ್ಬಿಟ್ಟು ಯುವರಾಜ್ ಸಿಂಗ್ ಅವ್ರು ನಮ್ಮ ಅಪ್ಪಂಗೆ ತಲೆಕೆಟ್ಟೋಗ್ಬಿಟ್ಟೈತೆ, ಯಾರೋ ಅವ್ರ ಹತ್ರ ಇಂಟರ್ವ್ಯೂಗೆ ಹೋಗೋಕೆ ಹೋಗ್ಬಿಡಿ, ಎಲ್ಲೂ ಹೋಗಕ್ಕೆ ಹೋಗ್ಬಿಡಿ ಅಂತ ಹೇಳ್ಬಿಟ್ಟಿದ್ರು. ಇವಾಗ ನೋಡಿ ದೇವ್ರಂತ ಮಂಚ ಅಂತ ಹೇಳ್ತಾರೆ ಎಂ ಎಸ್ ಧೋನಿಗೆ. ಸೊ ಇದ್ರೆ ಒಂಥರ ಇರಬೇಕು, ಒಂದ್ಸಲ ಬೈದವ್ರೆ ಅಂದರೆ ಒಂದೇ ಸಲ ಅದನ್ನ ಹಂಗೆ ರಿಟರ್ನ್ ಮಾಡ್ಕೋಬೇಕು. ಒಂದ್ಸಲ ಒಂದು ಇನ್ನೂ ಒಂದ್ಸಲ ಇನ್ನೂ ಒಂದು ಹೇಳ್ತು ಅಂತಂದರೆ ಸೊ ಅದು ಮ್ಯಾನಿಪುಲೇಟ್ ಮಾಡ್ದಂಗೆ ಇರ್ತೈತೆ ಜನರನ್ನ. ಸೊ ಓಕೆ, ಇಲ್ಲಿ ಯೋಗರಾಜ್ ಸಿಂಗ್ನು ಕೂಡ ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡಿದ್ದಾರೆ ಗುರು, ಅವರೇನು ಸುಮ್ಮನೆ ಅಲ್ಲ. ಅವರು ಒಂದು ಟೆಸ್ಟ್ ಮ್ಯಾಚ್ನ ಆಡಿದ್ದಾರೆ, ನಾಲ್ಕು ಐದು ಆರು ಅಂತ ಅನ್ಕೊಂತೀನಿ, ಆರು ಓ ಡಿ ಐ ಮ್ಯಾಚ್ಗಳನ್ನ ಆಡಿದ್ದಾರೆ ಇಂಟರ್ನ್ಯಾಷನಲ್ಸಲ್ಲಿ, ಇಂಡಿಯಾಗ ಆಡಿದ್ದಾರೆ ಅವ್ರು. ಅವ್ರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದು. ಕಪಿಲ್ ದೇವ್ ಅವ್ರಿಗೆ ತಗೊಂಡಿದ್ದಾರೆ ಕ್ಲಾಸ್ ಈ ಸಲ. ಈ ಸಲ ಎಂ ಎಸ್ ಧೋನಿನ ಬಿಟ್ಬಿಟ್ಟು ಕಪಿಲ್ ದೇವ್ ಅವ್ರಿಗೆ ತಗೊಂಡಿದ್ದಾರೆ. ಕಪಿಲ್ ದೇವ್ ಅವ್ರ ಮನೆಗೆ ಗನ್ ಹಿಡ್ಕೊಂಡು ಹೋಗಿದ್ದೆ, ಪಿಸ್ತೂಲ್ ಹಿಡ್ಕೊಂಡು ಹೋಗಿದ್ದೆ ಗುರು ನಾನು. ಪಿಸ್ತೂಲ್ ಹಿಡ್ಕೊಂಡು ತಲೆಗೆ ಇಟ್ಟಿದ್ದೆ ಅವರಿಗೆ. ಅವನ ಅಜ್ಜಿ ಶೂಟ್ ಮಾಡೋದು ಒಂದು ಬಾಕಿ ಇತ್ತು, ಅವ್ರ ಅಮ್ಮನ ಮಖ ನೋಡ್ಕೊಂಡು ಬಿಟ್ಟಿದ್ದೀನಿ ಕಪಿಲ್ ದೇವ್ನ. ಏನಕ್ಕೆ ಏನಾರು ರೀಸನ್ ಕೂಡ ಹೇಳಿದರೆ, ನೈನ್ಟೀನ್ ಏಯ್ಟಿ ತ್ರೀ ವರ್ಲ್ಡ್ ಕಪ್ಪಿಗೆ ಇವ್ರು ಕ್ಯಾಪ್ಟನ್ ಆಗಿ ಡಿಕ್ಲೇರ್ ಆಗ್ತಾರಂತೆ. ಡೊಮೆಸ್ಟಿಕ್ ಎಲ್ಲ ಮಸ್ತಾಗೆ ಪರ್ಫಾರ್ಮ್ ಮಾಡಿರ್ತಾರಂತೆ ಇವರು. ಇನ್ನೇನು ಇಂಡಿಯನ್ ಟೀಮಿಗೆ ಇವರು ಸೆಲೆಕ್ಟ್ ಆಗಬೇಕಂತೆ, ಅಷ್ಟರಲ್ಲಿ ಇವರೆಲ್ಲ ಏನೇನೋ ಮಾಡ್ಕೊಂಡು ಒಳಗಡೆ ಎಲ್ಲ ಸ್ಕೀಮ್ ಮಾಡ್ಕೊಂಡು ಇವ್ರನ್ನ ಸೆಲೆಕ್ಟ್ ಆಗದೆ ಇರೋ ಥರ ಮಾಡಿಬಿಡ್ತಾರಂತೆ, ಇವ್ರನ್ನ ಟೀಮಿಂದ ಕಿತ್ತಾಕ್ಬಿಡ್ತಾರಂತೆ. ಅದಕ್ಕೋಸ್ಕರ ರೊಚ್ಕೆದು ಹೋಗ್ಬಿಟ್ಟು ಇಂಡಿಯನ್ ಟೀಮ್ ಕ್ಯಾಪ್ಟನ್ಗೇನೇ ತಲೆಗೆ ಪಿಸ್ತೂಲ್ ಹಿಡ್ದಿದ್ರಂತೆ. ಇದು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ ಇದು. ಕಪಿಲ್ ದೇವಿಗೆ ನಾನು ಪಿಸ್ತೂಲ್ ಹಿಡ್ಕೊಂಡಿದ್ದೆ ತಲೆಗೆ, ತಲೆಗೆ ಹೊಡಿತಾ ಇದ್ದೆ, ಅವ್ರ ಅಮ್ಮನ ಮಕ ನೋಡ್ಬಿಟ್ಟು ಬಿಟ್ಟಿದ್ದೀನಿ ಅನ್ನೋ ಥರ, ಅವ್ರಮ್ಮ ಸಿಕ್ಕಾಪಟ್ಟೆ ಬೇಡ್ಕೊಂಡ್ರತೆ ಬಿಟ್ಬಿಡೋಗ್ರು ಬಿಟ್ಬಿಡೋಗ್ರು ಅಂತ, ಅದಕ್ಕೋಸ್ಕರ ಬಿಟ್ಟಿದ್ದೀನಿ ನಾನು ಅನ್ನೋ ಥರ ಸ್ಟೇಟ್ಮೆಂಟ್ನಾಗ ಕೊಟ್ಟಿದ್ದಾರೆ ಗುರು. ಆ್ಯಂಡ್ ಕಪಿಲ್ ದೇವ್ ಅವರು ಸಿಕ್ಕಾಪಟ್ಟೆ ಹೊಟ್ಟೆ ಹೊರ್ಕೊಂಡ್ಬಿಟ್ರಂತೆ. ಟೂ ತೌಸಂಡ್ ಲೆವೆನಲ್ಲಿ ಇಂಡಿಯಾ ಗೆಲ್ತಲ್ಲ ವರ್ಲ್ಡ್ ಕಪ್ಪು, ಅವಾಗ ಕಪಿಲ್ ದೇವ್ಗೆ ಆದಂಥ ಉರಿ ಏನಿದೆ ಅದು ಶ್ರೀಲಂಕನ್ಸ್ಗೂ ಕೂಡ ಆಗಿರೋದಿಲ್ಲ, ಆ ಮಟ್ಟಿಗೆ ಉರ್ಕೊಂಡ್ಬಿಟ್ಟಿರ್ತಾರೆ. ಯಾಕೆಂದರೆ ಯುವರಾಜ್ ಸಿಂಗು ಆ ರೇಂಜಿಗೆ ಪರ್ಫಾರ್ಮ್ ಮಾಡಿದ್ದು, ನನ್ನ ಮಗ ಆ ರೇಂಜಿಗೆ ಪರ್ಫಾರ್ಮ್ ಮಾಡಿದ್ದು ಆ ಒಂದು ಟೂರ್ನಮೆಂಟಲ್ಲಿ, ಇದು ಸಿಕ್ಕಾಪಟ್ಟೆ ಇಂಡಿಯನ್ಸ್ಗೆ ಖುಷಿ ಆಯಿತು ಅಂದರೆ ಕಪಿಲ್ ದೇವಿಗೆ ಮಾತ್ರ ಇದು ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತೆ. ಯಾಕಂದರೆ ಜಸ್ಟ್ because ಅವರು ನನ್ನ ಮಗ ಅಂತ, ಯುವರಾಜ್ ಸಿಂಗು ನನ್ನ ಮಗ ಅಂತಲೇ ಅವ್ರಿಗೆ ಉರ್ದೋಗ್ಬಿಟ್ಟಿರ್ತದೆ, ಸಿಕ್ಕಾಪಟ್ಟೆ ಬ್ಲಾಸ್ಟ್ ಆಗೋಗ್ಬಿಟ್ಟಿರ್ತದೆ. ಯಾಕಂದರೆ ವರ್ಲ್ಡ್ ಕಪ್ಸ್ ಅಂತ ಬಂದಾಗ ಇವರ ರೇಂಜಿಗೆ ಪರ್ಫಾರ್ಮ್ ಮಾಡಿಲ್ಲ ಅವರು ಅನ್ನೋ ಥರ ಏನೋ ಇವ್ರು ಹೇಳಿದ್ರು, ಇವ್ರು ಪೋಟ್ರೆ ಮಾಡಿದಾರೆ ಅಷ್ಟೇ, ಅವ್ರು ಉರ್ಕೊಂಡ್ರೋ ಬಿಟ್ರೋ ನಮಗಂತೂ ಗೊತ್ತಿಲ್ಲ. ಇವ್ರು ಹೇಳ್ತಾ ಇದ್ದಾರೆ ಯುವರಾಜ್ ಸಿಂಗ್ ಮಸ್ತಾಗಿ ಪರ್ಫಾರ್ಮ್ ಮಾಡಿದ್ಕೆ, ಪ್ಲೇಯರ್ ಆಫ್ the tournament ಎಲ್ಲ ಆಗಿದ್ದಕ್ಕೆ ಸಿಕ್ಕಾಪಟ್ಟೆ ಉರ್ಕೊಂಡ್ಬಿಟ್ಟಿರ್ತಾರೆ ಕಪಿಲ್ ದೇವ್ ಅನ್ನೋ ಥರ ಹೇಳ್ತಾ ಇದ್ದಾರೆ. ಆ್ಯಂಡ್ ಗನ್ ಹಿಡ್ದಿದ್ರಂತೆ, ಗನ್ ಹಿಡ್ದಿದ್ದು ನಿಜನೋ ಸುಳ್ಳೋ ನಮಗಂತೂ ಗೊತ್ತಿಲ್ಲ. ಆ್ಯಂಡ್ ಯುವರಾಜ್ ಸಿಂಗ್ ಬಗ್ಗೆ ಇನ್ನೂ ಒಂದು ಮಾತಾಡಿದ್ದಾರೆ ಗುರು, ನನಗಿದು ಏನೋ ಈ ಒಂಥರ ಪಾಪ ಅನ್ನಿಸ್ಬಿಡ್ತು, ಯುವರಾಜ್ ಸಿಂಗ್ ಏನು ಈ ಥರ ಎಲ್ಲ ಹೇಳ್ತಾರೆ ಅಂತ. ಇಂಡಿಯಾ ವರ್ಲ್ಡ್ ಕಪ್ನ ಗೆಲ್ತು, ಇಂಡಿಯಾ ವರ್ಲ್ಡ್ ಕಪ್ನ ಗೆಲ್ತಲ್ಲ, ನನಗೆ ಅಷ್ಟು ಸಾಕು ಗುರು. ಯುವರಾಜ್ ಸಿಂಗ್ ಕ್ಯಾನ್ಸರ್ ಬಂದ್ಬಿಟ್ಟು ಸತ್ತಿದ್ರು ಕೂಡ ನಾನು ಚಿಂತೆ ಮಾಡ್ತಾ ಇರಲಿಲ್ಲ. ಹೌದು, ಅದನ್ನೇ ಹೇಳಿರೋದವರು. ಯುವರಾಜ್ ಸಿಂಗು ಇಂಡಿಯಾಗೆ ಟ್ರೋಫಿ ಗೆಲ್ಸ್ಬಿಟ್ರಾ, ಇಂಡಿಯಾಗೆ ವರ್ಲ್ಡ್ ಕಪ್ ಗೆಲ್ಸ್ಬಿಟ್ರಾ, ಅವ್ರು ಕ್ಯಾನ್ಸರ್ ಬಂತಲ್ಲ ಅವರಲ್ಲಿ ಗೋತಾ ಓಡೋದನ್ನು ಕೂಡ ನನಗೇನು ಅನ್ನಿಸ್ತಾ ಇರಲಿಲ್ಲ, ನಾನು ಖುಷಿಯಾಗೇ ಇರ್ತಾ ಇದ್ದೆ, ನಾನು ಪ್ರೌಡ್ ಸನ್ ಅಂತ ಅಂದ್ಕೊಂಡು ಆರಾಮಾಗೇ ಇರ್ತಾ ಇದ್ದೆ, ನನಗೇನು ಅನ್ನಿಸ್ತಾ ಇರಲಿಲ್ಲ ಅನ್ನೋ ಥರ ಹೇಳಿದ್ರಲ್ಲ ಗುರು. ಇದು ಯುವರಾಜ್ ಸಿಂಗ್ ಯಾರೋ ಕೇಳಿಸ್ಕೊಂಬಿಟ್ರು ಅಂತಾರೆ, ಏನ್ಲಾ ಅಪ್ಪ ನಿನ್ಗೆ ಏನ್ಲಾ ಆಗೈತೆ, ನಿನಗೆ ಬಾಯಿಗೆ ಬಂದಿದ್ದು ಮಾತಾಡೋದು ಫಸ್ಟ್ ಬಿಡು ಗುರು ಅಂತ ಹೇಳೇ ಹೇಳಿದೆ. ದಿನ ಹೇಳ್ತಾರೆ ಅಂತ ಕಾಣಿಸುತ್ತೆ. ವರ್ಲ್ಡ್ ಕಪ್ನ ಗೆಲ್ಸ್ಬಿಟ್ರೆ ಅಂದರೆ ಇವಾಗೆಲ್ಲ ಇಂಡಿಯನ್ಸ್ ಅನ್ಕೋಬೇಕು, ಇವಾಗ ಇವಾಗ ಇಂಡಿಯನ್ ಕ್ರಿಕೆಟರ್ಸ್ ಯಾರು ಆಡ್ತಿರುವಾಗ ಚಾಂಪಿಯನ್ಸ್ ಟ್ರೋಫಿ ಆಡ್ತಿರುವಂಥ ಕ್ರಿಕೆಟರ್ಸ್ಗಳು ಅವ್ರ ಅಪ್ಪ ಅಮ್ಮ ಎಲ್ಲ ಅನ್ಕೋಬೇಕು, ಇಲ್ಲ ಗುರು ನಾನು ಚಾಂಪಿಯನ್ಸ್ ಟ್ರೋಫಿ ಗೆಲ್ಸ್ಬಿಡು ಆಮೇಲೆ ಸತ್ತೋಗ್ಬಿಡು, ನಾವೇನು ಅನ್ಕೊಳ್ಳಲ್ಲ ಅನ್ನೋ ಥರ ಹೇಳಿದ್ರಲ್ಲ ಗುರು. ಓಕೆ, ದೇಶಕ್ಕೆ ಏನೋ ಒಂದು ಮಾಡಬೇಕು, ಓಕೆ, ಇಲ್ಲೇನು ಅವ್ರೇನು ಯುದ್ಧಕ್ಕೆ ಹೋಗ್ತಾ ಇದ್ರಲ್ಲಿ, ಏನು ಬಾರ್ಡ್ರಲ್ಲಿ ನಿಂತ್ಕೊಂಡು ಫೈಟ್ ಮಾಡೋಕೆ ಹೋಗ್ತಾ ಇದ್ರಲ್ಲಿ, ಇಲ್ಲಿ ಸತ್ತಾಗ್ಬಿಡೋ ಗುರು ಅಂತ ಹೇಳೋದಕ್ಕೆ. ಸೊ ಇದೊಂಥರ ಒಂದಕ್ಕೊಂದು ಅರ್ಥನೇ ಇರೋದಿಲ್ಲ. ಪಾಪ ಯುವರಾಜ್ ಸಿಂಗ್ ಅವ್ರು ಹೆಂಗೆ ಕ್ವಾಟ್ಲೆಗಳನ್ನ ತಳ್ಕೊಂಡು ತಡ್ಕೊಂಡಿರ್ತಾರೆ, ಅದಕ್ಕೋಸ್ಕರನೇ ಹೇಳ್ಬಿಟ್ಟಿದ್ದಾರೆ ನಮ್ಮ ಅಪ್ಪನ ಹತ್ರ ಯಾರು ಇಂಟರ್ವ್ಯೂಗೆ ಬರ್ಬಿಡಿ, ಅವರು ಹೇಳೋದೇನೋ ಸೀರಿಯಸ್ ಆಗಿ ತಗೊಬಿಡಿ ಅಂತ ಮುಂಚೆನೇ ಹೇಳ್ಬಿಟ್ಟಿದ್ದಾರೆ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡಿರೋ ಒಂದು ಕ್ರಿಕೆಟರು ಯುವರಾಜ್ ಸಿಂಗ್ ಅವ್ರ ಅಪ್ಪ ಕೊಡೋವಂಥ ಸ್ಟೇಟ್ಮೆಂಟ್ಗಳಿದು ನೋಡಿ ಹೆಂಗಿದೆ ಅಂತ. ನಿಮಗೇನು ಅನ್ನಿಸ್ತಿದೆ ಗುರು? ಯೋಗರಾಜ್ ಸಿಂಗು, ಯುವರಾಜ್ ಸಿಂಗ್ ಅವ್ರ ಅಪ್ಪ ಅವ್ರಾಗ ಅವರೇನೆ ಅವ್ರ ಮಗನ ಬಗ್ಗೆ ಈ ಥರ ಎಲ್ಲ ಹೇಳ್ತಿದ್ದಾರಲ್ಲ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಬಾ.